ಚಾಲುಕ್ಯ ಉತ್ಸವ ಅಂಗವಾಗಿ ಚಾಲುಕ್ಯರ ನಡಿಗೆ ಸ್ಮಾರಕ ಕಡೆಗೆ ಕಾರ್ಯಕ್ರಮ ಭೀಮಶೇನ್ ಬಿ ಚಿಮ್ಮನಕಟ್ಟಿ ಶಾಸಕರು ಉದ್ಘಾಟನೆ ನೆರವೇರಿಸಿದರು. ಬಾದಾಮಿ ತಾಲೂಕಿನ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಿಂದ ಕಾರ್ಯಕ್ರಮ ಶಾಸಕರು ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡಲಾಯಿತು. ನಡಿಗೆ ವಿನೂತನ ಕಾರ್ಯಕ್ರಮ ಮುಖ್ಯ ರಸ್ತೆಯಲ್ಲಿ ನಡೆಯಿತು. ಚಾಲುಕ್ಯ ಉತ್ಸವಕ್ಕೆ ಜಯವಾಗಲಿ, ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ಜಯವಾಗಲಿ ಎಂದು ಘೋಷಣೆ ಮೂಲಕ ನಡೆಯಿತು. ನಂತರ ಬಾದಾಮಿ ಅಂಬೇಡ್ಕರ್ ವೃತ್ತದಲ್ಲಿ ಮೂರ್ತಿಗೆ ಶಾಸಕರು ಮಾಲಾರ್ಪಣೆ ಮಾಡಿದರು. ಮೇಣ ಬಸದಿಯಲ್ಲಿ ಕಾರ್ಯಕ್ರಮ ನೆರವೇರಿತು. ಚಾಲುಕ್ಯರ ನಡಿಗೆ ಸ್ಮಾರಕ ಕಡೆಗೆ ಕಾರ್ಯಕ್ರಮ ಕುರಿತು ಶಾಸಕರು, ಅಧಿಕಾರಿಗಳು, ವೈದ್ಯರು ಮಾತನಾಡಿ ಶೋಭೆ ತಂದುಕೊಟ್ಟರು. ಈ ಸಂದರ್ಭದಲ್ಲಿ ಬಾದಾಮಿ ಕ್ಷೇತ್ರದ ಶಾಸಕರು, ಹಲವಾರು ಸಮಿತಿ ಸದಸ್ಯರು, ಬಾದಾಮಿ ತಾಲೂಕು ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು, ಮುಖಂಡರು ಹಾಗೂ ಇನ್ನುಳಿದ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಭಾರತೀಯ ಪುರಾತತ್ವ ಇಲಾಖೆ ಬಾದಾಮಿಯವರು ಕೂಡ ಉಪಸ್ಥಿತರಿದ್ದರು. ವರದಿಗಾರ YH Walikar, Kanaka TV, Bagalkot.
ಮಾನ್ಯ ಸಾಹೇಬರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿದ ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಉದ್ದವಾಗಿರ್ತಕ್ಕಂಥ ಹಸಿರು ನಿಶಾನೆ ತೋರಿಸುವುದರ ಮೂಲಕ ಚಾಲನೆ ನೀಡಿದ್ದಾರೆ. ದಯವಿಟ್ಟು ಎಲ್ಲರೂ ಮೂರು ಲೈನ್ ಮಾಡಿಕೊಂಡು ಸರಿಯಾದ.
ಚಿಮ್ಮನಕಟ್ಟಿ ಸಾಹೇಬ್ರೆ, ತಾಲೂಕಾ ಅಧಿಕಾರಿಗಳೇ, ಪೊಲೀಸ್ ಇಲಾಖೆ ಅಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದ ಅಧಿಕಾರಿಗಳೇ, ಬಾದಾಮಿ ನಗರದ ಮಹಾವಿದ್ಯಾಲಯದ ವಿದ್ಯಾರ್ಥಿ, ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ಬಸವೇಶ್ವರ ವೃತ್ತದಿಂದ ಮೇನ್ ಬಸದಿ ಗುಹಾಂತರ ದೇವಾಲಯದವರೆಗೆ ನಾವೆಲ್ಲರೂ ನಡಿಗೆ ಮೂಲಕ ಬಂದು ಇಲ್ಲಿ ಸೇರಿದ್ದೇವೆ. ಈ ಒಂದು ಐತಿಹಾಸಿಕ ನಡಿಗೆ ಕಾರ್ಯಕ್ರಮದಲ್ಲಿ ಇಡೀ ಬಾದಾಮಿ ನಗರ ಕೈ ಜೋಡಿಸಿದ್ದು ಚಾಲುಕ್ಯ ಉತ್ಸವದ ಒಂದು ಮುನ್ನುಡಿಯ ಯಶಸ್ಸನ್ನ ಪ್ರತಿಬಿಂಬಿಸುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಿಷ್ಣು ಭಾವನೆಯಿಂದ, ಸರ್ವಧರ್ಮ ಸಮನ್ವಯದಿಂದ ನಾವೆಲ್ಲರೂ ಪಾಲ್ಗೊಂಡಿದ್ದು ಒಂದು ಐತಿಹಾಸಿಕ ನಡಿಗೆಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಕರ್ನಾಟಕ ರಾಜ್ಯ ನೌಕರ ಸಂಘದ ವತಿಯಿಂದ ಟಿ ಶರ್ಟ್ಗಳನ್ನು ಕೊಡಮಾಡಿದ್ದು, ನಾವೆಲ್ಲರೂ ಆ ಟಿ ಶರ್ಟ್ಗಳನ್ನು ಧರಿಸಿ ನಡಿಗೆಯಲ್ಲಿ ಭಾಗವಹಿಸಿದ್ದು ಒಂದು ಹೆಮ್ಮೆಯ ವಿಷಯ. ಈ ಒಂದು ಕೊಡುಗೆಗೆ ನಮಗೆ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಶಾಸಕರನ್ನ ಮತ್ತು ಸಮಸ್ತ ಬಾದಾಮಿ ಜನತೆಯನ್ನ ಅಭಿನಂದಿಸ್ತೇವೆ ಮತ್ತು ನಾವು ಅವರಿಗೆ ವಿನಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇಷ್ಟು ಪ್ರಾಸ್ತಾವಿಕ ನುಡಿಗಳನ್ನು ಹೇಳ್ತಾ ನಾನು ನನ್ನ ಪ್ರಾಥಮಿಕ ನುಡಿಯನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಜನಪ್ರಿಯ ಯುವ ಶಾಸಕರು, ಉತ್ಸಾಹಿ ಶಾಸಕರು, ತರುಣ ಶಾಸಕರು ಹಾಗೂ ಅಪಾರ ಜನಪ್ರಿಯತೆಯುಳ್ಳ,
ಸರ ಸೆಲ್ಫಿ ಅವರ.
ಅಪಾರ ಜನಸಂದಣಿಯನ್ನು ಕೂಡಿಸಿದ ಮೊಟ್ಟ ಮೊದಲ ಬಾರಿಗೆ ಚಾಲುಕ್ಯ ಉತ್ಸವವನ್ನು ಇಷ್ಟೊಂದು ಅದ್ದೂರಿಯಾಗಿ ಚಾಲನೆ ಕೊಡುತ್ತಿರುವ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯುವಕರೇ, ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಚಾಲುಕ್ಯರ ಇತಿಹಾಸ ಬಹಳ ದೊಡ್ಡದಿದೆ. ಈಗ ಹಂಪಿ ಉತ್ಸವವನ್ನ 500ನೇ ಇದು ಅಂತ ತಿಳ್ಕೊಂಡು ಬಹಳ ಅದ್ದೂರಿಯಿಂದ ಮಾಡಿದರು. ರನ್ನ ಉತ್ಸವವನ್ನು ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ. ಆ ಚಾಲುಕ್ಯ ಉತ್ಸವ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅದಕ್ಕೆ ಭೀಮಸೇನ್ ಚಿಮ್ಮನಕಟ್ಟಿ ಚಾಲನೆ ಕೊಟ್ಟಿದ್ದಾರೆ. ಯಾವ ಉತ್ಸವಕ್ಕೂ ಕಡಿಮೆ ಇರದ ಹಾಗೆ ಈ ಸರಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವೆಲ್ಲ ನಿಮ್ಗೆ ಬಹಳ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ನೀವು ಹಂಗೆ ವಿಚಾರ ಮಾಡಬೇಕು. ಇಮ್ಮಡಿ ಪುಲಕೇಶಿ ನರ್ಮದಾ ದಂಡೆಯ ಮೇಲೆ ಕಣೋಜ ಯುದ್ಧದಲ್ಲಿ ಹರ್ಷವರ್ಧನನ್ನು ಸೋಲಿಸಿ ದಕ್ಷಿಣಾಧಿಪತೇಶ್ವರ ದಿವಾನ, ಉತ್ತರಾಧಿಪತೇಶ್ವರ ದಿವಾನ ಎರಡು ತಗೊಂಡಿದ್ರೆ ಇಡೀ ದೇಶಕ್ಕೇನೆ ನಮ್ಮ ಚಾಲುಕ್ಯರ ಆಡಳಿತ ನಡೀತಿತ್ತು. ಆದ್ರೆ ಎಷ್ಟು ಉದಾರಿಗಳಂತ ಹೇಳಿದ್ರೆ ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಎನ್ನುವಂತೆ ಆ ಒಂದು ರಾಜ್ಯವನ್ನ, ಇಡೀ ಉತ್ತರದ ರಾಜ್ಯವನ್ನ ಹರ್ಷವರ್ಧನಿಗೆ ಬಿಟ್ಟುಕೊಡ್ತಾರೆ ಅಂತ ಹೇಳಿದ್ರೆ ಚಾಲುಕ್ಯರ ಔದಾರ್ಯವನ್ನ, ಚಾಲುಕ್ಯರ ಉತ್ಸಾಹವನ್ನ, ಚಾಲುಕ್ಯರ ದಾನವನ್ನ ತಾವೆಲ್ಲ ತೋರಿಸಬೇಕಾಗತ್ತೆ. ದಯವಿಟ್ಟು ಎಲ್ಲ ಯುವಕರಿಗೆ ನಾನು ಒಂದು ವಿನಂತಿ ಮಾಡಿಕೊಳ್ಳೋದಂತ ಹೇಳಿದ್ರೆ, ನಿಮ್ಮ ಆರೋಗ್ಯದ ಜೊತೆಗೆ ನಮ್ಮ ಚಾಲುಕ್ಯ ಉತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡಬೇಕು ವರ್ಷ ವರ್ಷ. ಆಮೇಲೆ ಈ ವಿಜೃಂಭಣೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ಇನ್ನೂ ಹೆಚ್ಚಿನ ಜನ ಪಾಲ್ಗೊಳ್ಬೇಕು. ಆಮೇಲೆ ಉತ್ಸಾಹದಿಂದ ನೀವು ಈ ಕೆಲಸವನ್ನ ಮಾಡಿದ್ರೆ ನಮ್ಮ ಚಾಲುಕ್ಯರ ವೈಭವ, ಇದು ಕೇವಲ ಬಾದಾಮಿಯ ಚಾಲುಕ್ಯರ ವೈಭವ ಅಲ್ಲ, ಇದು ರಾಷ್ಟ್ರೀಯ ಉತ್ಸವ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಪಡಿಸ್ತಾ ಇದ್ದೇನೆ. ಇದು ರಾಷ್ಟ್ರೀಯ ಉತ್ಸವ ಆಗಬೇಕು ಅನ್ನುವಂಥ ಈ ಉತ್ಸವವನ್ನು ಚಾಲು ಮಾಡಿದಾಗ ಇಲ್ಲಿ ತನಕನೂ ನಾನು ಇದ್ದೀನಿ. ಮೊದಲೇ ಚಾಲು ಮಾಡಿ ಯಾವಾಗಿಂದ ಹಿಡಿದು ನಮ್ಮ ಸನ್ಮಾನ್ಯ ಉತ್ಸಾಹಪೂರಿತ, ಬಹಳ ಸಂಘಟನಾ ಶಕ್ತಿಯುತ, ಚತುರ, ಆಮೇಲೆ ಮುತ್ಸದ್ದಿ ರಾಜಕಾರಣಿಗಳಾಗಿದ್ದಂಥ ತಂದೆಯಾದ ವಿ ಚಿಮ್ಮನಕಟ್ಟಿಯವರು ನನ್ನ ಬಿಟ್ಟು ಅಡ್ಡಾಡ್ತಿದ್ದಿಲ್ಲ. ಅವರು ಈ ಒಂದು ಉತ್ಸವದಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ನಾನು ಯಾವಾಗಲೂ ಜೊತೆಯಲ್ಲಿದ್ದೆ. ಈಗ ಅವರ ಮಗಳ ಜೊತೆಯಲ್ಲಿದ್ದೇನೆ. ಇದು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಆಮೇಲೆ ಅವರ ಮಗ ಸಹಿತ ಯಾವುದರಲ್ಲೂ ಕಡಿಮೆ ಇಲ್ಲ, ಯಾವುದರಲ್ಲೂ ಕಡಿಮೆ ಇಲ್ಲ. ಈ ಒಂದು ಕಾರ್ಯಕ್ರಮವನ್ನು ನಾವು ಬಹಳ ಟೈಮ್ ತಗೊಳ್ಳೋದಿಲ್ಲ. ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂದಿನ ದಿನಗಳಲ್ಲಿ ಉತ್ಸಾಹದಿಂದ ಮಾಡಬೇಕಂತ ತಿಳ್ಕೊಂಡು ಇನ್ನೊಂದ್ಸಲ ತಮ್ಮೆಲ್ಲರಲ್ಲಿ, ಎಲ್ಲ ಯುವಕರಲ್ಲಿ, ಎಲ್ಲರಲ್ಲಿ ನಮ್ಮ IMA ಕಾರ್ಯದರ್ಶಿಗಳು, ನಮ್ಮ IMA ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಯಾಕಂತ ಹೇಳಿದ್ರೆ ನಾವು ನೀವು ನೋಡ್ರಿ, ಬಿ ವಿ ಚಿಮ್ಮನಕಟ್ಟಿ ಅವರು ನಮ್ಮ
ಕಡೆಗೆ ಇರ್ತಕ್ಕಂಥ ಈ ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಸಾಹೇಬ್ರೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಕರ್ನಾಟಕ ರಾಜ್ಯ ಇದಕ್ಕೆ ಅತ್ಯಂತ ಸಕ್ರಿಯವಾಗಿ ಕೈಜೋಡಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ ಮತ್ತು ಬಾದಾಮಿ ತಾಲೂಕಿನ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗವೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಸಮಸ್ತ ಬಾದಾಮಿ ಜನತೆಗೆ ಚಾಲುಕ್ಯ ಉತ್ಸವದ ಪರವಾಗಿ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇದೊಂದು ಕೇವಲ ಚಾಲುಕ್ಯ ನಡಿಗೆ ಅಂದ್ರೆ ಸಣ್ಣದಾಗ್ಬಿಡ್ತದೆ ಅಂತ ಹೇಳಿ. ಯಾಕೆಂದ್ರೆ ಕ್ರಿಸ್ತ ಶಕ 618ರಲ್ಲಿ ಇಮ್ಮಡಿ ಪುಲಕೇಶಿ ಉತ್ತರದ ನರ್ಮದಾ ನದಿಯ ದಂಡೆಯ ಮೇಲೆ ದಿಗ್ವಿಜಯಕ್ಕಾಗಿ ತೆರಳಿ ಹರ್ಷವರ್ಧನನ್ನು ಸೋಲಿಸಿದ ಘಟನೆ ನಿಮಗೆಲ್ಲ ನೆನಪಿದೆ. ಅವನಿಗೆ ಆ ಇಮ್ಮಡಿ ಪುಲಕೇಶಿ ಗೆದ್ದ ಕಾರಣಕ್ಕಾಗಿ ದಕ್ಷಿಣಾಪಥೇಶ್ವರ ಮತ್ತು ಸಮಸ್ತ ಲೋಕಕ್ಕೆ ಪರಮೇಶ್ವರ ಎನ್ನತಕ್ಕಂಥ ಬಿರುದನ್ನು ದಯಪಾಲಿಸಿದ ಕೀರ್ತಿ ನಮ್ಮ ಚಾಲುಕ್ಯ ನಾಡಿಗೆ ಸಲ್ತದೆ. ಆ ದಿಗ್ವಿಜಯದ ನೆನಪಿಗಾಗಿಯೂ ಚಾಲುಕ್ಯ ನಡಿಗೆಯನ್ನು ನಾವು ಸಂಭ್ರಮಿಸಬೇಕಾಗಿದೆ. ತಾವೆಲ್ಲ ಉತ್ಸಾಹದಿಂದ ಪಾಲ್ಗೊಂಡಿರೋದನ್ನು ನೋಡಿದ್ರೆ ಚಾಲುಕ್ಯ ಉತ್ಸವ ಸರ್ ಅವರು ಹೇಳಿದ ಹಾಗೆ ನಮ್ಮ ನಾಡಿನ ಯಾವುದೇ ಉತ್ಸವಕ್ಕಿಂತಲೂ ಕಡಿಮೆ ಇಲ್ಲ. ನಿನ್ನೆ ವಿಚಾರ ಸಂಕಿರಣ ಆಗಿದೆ, ಇಡೀ ದಿನ ವಿಚಾರ ಸಂಕಿರಣದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ಚಾಲುಕ್ಯ ರಥೋತ್ಸವಕ್ಕೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸನ್ಮಾನ್ಯ ಶಾಸಕರೇ ಉದ್ಘಾಟಿಸಿ ಇಡೀ ಜಿಲ್ಲೆಯ ತುಂಬೆಲ್ಲ ಸಂಚರಿಸತಕ್ಕಂಥ ರಥೋತ್ಸವಕ್ಕೆ, ರಥಯಾತ್ರೆಗೆ ಚಾಲನೆ ನೀಡಿದ್ದಾರೆ. ಕುಸ್ತಿ ಸ್ಪರ್ಧೆಯನ್ನ ಮತ್ತು ಭಾರ ಎತ್ತಕ್ಕಂಥ ಸ್ಪರ್ಧೆಗಳು ನಡೀತಾ ಇವೆ ಒಂದು ಕಡೆ, ಮತ್ತೊಂದು ಕಡೆ ಭವ್ಯವಾದ ವೇದಿಕೆ APMC ಮೈದಾನದಲ್ಲಿ ನಿರ್ಮಾಣವಾಗ್ತಿದೆ, ಐಹೊಳೆಯಲ್ಲಿ ವೇದಿಕೆ ನಿರ್ಮಾಣ ಆಗ್ತಿದೆ, ಪಟ್ಟದಕಲ್ಲಲ್ಲಿ ವೇದಿಕೆ ನಿರ್ಮಾಣ ಆಗ್ತಿದೆ. ಇದೆಲ್ಲವನ್ನ ಏನ್ ತೋರಿಸ್ತಾ ಇದೆ ಅಂದ್ರೆ ನಾವೆಲ್ಲ ಎಷ್ಟು ಸಂಭ್ರಮದಿಂದ ಈ ಚಾಲುಕ್ಯ ಉತ್ಸವವನ್ನು ಆಚರಿಸಬೇಕಾಗಿದೆ. ಸನ್ಮಾನ್ಯ ಶಾಸಕರಾದಿಯಾಗಿ ಎಲ್ಲರೂ ಎಷ್ಟು ಸಂಭ್ರಮಿಸ್ತಾ ಇದ್ದಾರೆ ಅನ್ನುವುದನ್ನ ಈ ಕಾರ್ಯಕ್ರಮಕ್ಕೆ ನಮಗೆ ತೋರಿಸ್ತಾ ಇದೆ. ಅದಕ್ಕೆ ಮುನ್ನುಡಿ ಎಂಬಂತೆ ಈ ಚಾಲುಕ್ಯ ನಡಿಗೆ ಸಾಕ್ಷಿಯಾಗಿದೆ. ಹೀಗಾಗಿ ಇದು ದಿಗ್ವಿಜಯದ ನಡಿಗೆ, ಇಮ್ಮಡಿ ಪುಲಕೇಶಿ ಹಾಕಿಕೊಟ್ಟಂತಹ ದಿಗ್ವಿಜಯದ ನಡಿಗೆ ಅಂತಲೇ ನಾನು ಬಣ್ಣಿಸಲಿಕ್ಕೆ ಪ್ರಯತ್ನಿಸ್ತೇನೆ.
ವೈದ್ಯಕೀಯ ಸಂಘದ ಅಧ್ಯಕ್ಷರು ಹೇಳಿದ ಹಾಗೆ ಇದು ಆರೋಗ್ಯದ ನಡಿಗೆ, ವಿಜಯದ ನಡಿಗೆ ಅಂತ ಹೇಳಿ ನಾನು ಪರಿಭಾವಿಸ್ತಾ ಬಹಳ ಸಂಭ್ರಮದಿಂದ ಈ ಉತ್ಸವದಲ್ಲಿ ತಾವು ಪಾಲ್ಗೊಂಡಿರಿ.
ಕೊಟ್ಟಂತ ಒಂದು ಹೃತ್ಪೂರ್ವಕವಾದಂತ ಕೊಡುಗೆ ಅಂತಾನೆ ಹೇಳ್ಬೋದು. ಈ ಸ್ಮಾರಕಗಳನ್ನ ನಾವು ರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹೀಗಾಗಿ ನಾವು ಎಲ್ಲ ಕಡೆ ಏನ್ ಮಾಡ್ತೇವೆ, ಹಂಪಿ ಉತ್ಸವ ಅಂತ ಮಾಡ್ತೇವೆ, ಆಮೇಲೆ ಲಕ್ಕುಂಡಿ ಉತ್ಸವ ಅಂತ ಮಾಡ್ತೇವೆ, ಕಿತ್ತೂರು ಉತ್ಸವ ಅಂತ ಮಾಡ್ತೇವೆ, ಹೀಗೆ ಚಾಲುಕ್ಯ ಉತ್ಸವ. ಯಾಕಂದ್ರೆ ಕನ್ನಡ ನಾಡು ಸಿಕ್ಕಾಪಟ್ಟೆ ಸಂಪದ್ಭರಿತವಾದಂತ ನಾಡು. ಆ ನಾಡನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಕರ್ತವ್ಯ ನಮ್ಮೆಲ್ಲ ಕನ್ನಡಿಗರದಾಗಿದೆ. ಅದಕ್ಕೆ ಈ ಎಲ್ಲಾ ಕನ್ನಡದ ಮನಸ್ಸುಗಳು ನಾವೆಲ್ಲರೂ ಮೊದ್ಲ ಒಗ್ಗಟ್ಟಾಗೋಣ. ಆ ಜಾತಿ ಮತವನ್ನ ಎಲ್ಲವನ್ನ ತೊರೆದು ಈ ಚಾಲುಕ್ಯೋತ್ಸವದ ನಾವೆಲ್ಲರೂ ಭಾಗಿಗಳಾಗೋಣ. ಹಾಗಾಗಿ ಈ ಚಾಲುಕ್ಯೋತ್ಸವಕ್ಕೆ ಒಂದು ಕಳೆ ಕೊಡೋಣ. ಮತ್ತೆ ಈಗ ಚಂದ್ರಶೇಖರ್ ಹೆಗಡೆ ಅವರು ಕೂಡ ಮಾತಾಡಿದ್ರು. ಆಮೇಲೆ ನಿನ್ನೆ ಗೋಷ್ಠಿಗಳು ನಡೆದು, ನಾಳೆ 20ಕ್ಕೂ ಕೂಡ 2 ಗೋಷ್ಠಿಗಳಿವೆ. ದಯವಿಟ್ಟು ಎಲ್ಲಾ ಗೋಷ್ಠಿಗಳ ಎಲ್ಲರೂ ಭಾಗವಹಿಸೋಣ ಅಂತ ಒಂದು ಸುಂದರವಾದಂತ ಈ ಕಾರ್ಯಕ್ರಮ ಇಲ್ಲಿ ಸುತ್ತಮುತ್ತ ಏನು ಅಂತಂದ್ರ ಇದಕ್ಕ ನಾವೇನಂತ ಹೇಳ್ತೀವಿ ಅಂತಂದ್ರ ಶಿಲ್ಪಕಲೆ ತೊಟ್ಟಿಲು, ಶಿಲ್ಪಕಲೆಗಳ ನಾಡು ಅಂತ ಕರೆಸ್ಕೊಂಡಂತ ಚಾಲುಕ್ಯ ನಾಡು. ಹಾಗೂ ಇಲ್ಲಿ ಬನಶಂಕರಿ ಅಂತ ಒಬ್ಬ ದೈವ ಅಂತಂದ್ರ ಶಕ್ತಿ ದೇವತೆ, ಶಕ್ತಿ ಪೀಠ ಅಂತ ಕರೆಸ್ಕೊಂಡಂತ ನಾಡಿನೊಳಗ ನಾವೆಲ್ಲ ಇದ್ದೇವೆ. ಇಂಥ ಒಂದು ಸಂಪದ್ಭರಿತವಾದ ನಾಡು ಇನ್ನೂ ಸಂಪದ್ಭರಿತವಾಗಿ ಮುಂದೆ ಬೆಳೀಲಿ. ಆ ಉತ್ತರೋತ್ತರವಾಗಿ ನಮ್ಮ ಈ ಸ್ಮಾರಕಗಳು ಎಲ್ಲೂ ಏನು ಕಚ್ಚಾಗ್ಲಾರ್ದಂಗ, ಅಂದ್ರೆ ಸಾಕಷ್ಟು ಸ್ಮಾರಕಗಳು ತಮ್ಮ ಒಂದು ಐತಿಹಾಸಿಕತೆಯನ್ನ ಕಳೆದುಕೊಂಡವ. ಅದು ಕಳೆದುಕೊಳ್ಳಾರ್ದ ಇನ್ನೂ ಕೂಡ ಹೆಚ್ಚು ಅವು ಏನು ಅಂತಂದ್ರ ಸರಿಯಾಗಿ ಅವು ಇರ್ಲಿ. ಆಮೇಲೆ ಅದರ ರಕ್ಷಣೆ ಮಾಡುವಂತ ಕೆಲಸ ನಮ್ಮೆಲ್ಲರದು ಇರ್ಲಿ. ದೇಶ ವಿದೇಶಗಳಿಂದ ಸಾಕಷ್ಟು ಜನ ಪ್ರವಾಸಿಗರು ಈ ಚಾಲುಕ್ಯ ಒಂದು ನಾಡನ್ನ ನೋಡ್ಲಿಕ್ಕೆ ಬರ್ತಾರೆ. ಅವರು ಸಾಕಷ್ಟು ಸಲ ಇದನ್ನ ನೋಡ್ಲಿಕ್ಕೆ ಬಂದ್ರು ಕೂಡ ಇದರ ಒಂದು ಕಳೆ ಏನಾಗಿಲ್ಲ ಅಂದ್ರೆ ಕಡಿಮೆ ಆಗಿಲ್ಲ. ಇನ್ನೂ ಇದು ನಮ್ಮ ಚಾಲುಕ್ಯ ನಾಡು.